ಫುಲ್ಲೆಲ್ಲ ಬೆಂಗಳೂರು ಪಂಗ್ಳೂರೆಲ್ಲ 2-2 ಸಾವಿರ ಅಡಿ ಹಾಕಿದ್ರು, ಬೋರ್ ಹಾಕಿದ್ರು ನೀರಿಲ್ಲ. ರೀಚಾರ್ಜ್ ಮಾಡೋದು ಭಾಳ ಮುಖ್ಯ, ರೀಚಾರ್ಜಿಂಗ್ ಭಾಳ ಮುಖ್ಯ. ಆ ರೀಚಾರ್ಜ್ ಮಾಡೋದನ್ನು ಜನ ತಿಳ್ಕೊಬೇಕು. ಒಂದು ಕಲ್ಲು ಮತ್ತೊಂದು ಕಲ್ಲು ನಡುವೆ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಆ ಗ್ಯಾಪ್ ಕೆರೆ 10 ಎಕರೆ 20 ಎಕರೆ 30 ಎಕರೆ ಕೆರೆ ಇರ್ತೈತೆ. ಆ ಕೆರೆಯಾಗ ನೀರು ಇರುತ್ತನ ನೀರು ಬರ್ತದೆ.
ಹೌದು.
ಕೆರೆ ಬತ್ತಂದ್ರೆ ಬತ್ತು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ತುಂಬುವಾಗ ಅದು ತುಂಬುತ್ತೆ. ಅಲ್ಲಿ ಆಗೋದೇ 100 ದಿವಸ ಮಳೆ ಆಗೋದು. 100 ದಿವಸದಲ್ಲಿ ಆ 100 ದಿವಸನೇ ಅದನ್ನು ಸರಿಯಾಗಿ ಪ್ರಾಪರಾಗಿ ಹಾರ್ವೆಸ್ಟ್ ಮಾಡಿಕೊಂಡ್ರೆ ಅದು 100 ವರ್ಷ ಸರಿಯಾಗಿ. ಅದಕ್ಕೂ ಸಮಸ್ಯೆ ಇಲ್ಲ. ಅದೇ ನೀರು ಕುಡಿಬೋದ್ರಪ್ಪ. ನನ್ನ ಮನೆಗೆ ಬಂದರೆ ನನ್ನ ಮನೆ 23 by 30 ಇರೋದು ಅಷ್ಟೇ.
ಹ್ಞೂ
ಮ್ಯಾಗ ರೂಫ್ ವಾಟರ್ ತಂದು ಬೋರ್ಗೆ ಹಾಕಿದ್ದೀನಿ. ಆಮೇಲೆ ಅದು ನೀರು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ.
ಹ್ಞೂ
ಮನೆ ಮಾಳಿಗೆ ನೀರನ್ನ ಏನು ಫಿಲ್ಟರ್ ಮಾಡಿ ಸಂಪಿಗೆ ಹಾಕಿದ್ದೀನಿ. ಬಚ್ಚಲ್ ನೀರು, ಮನೆ ಬಚ್ಚಲ್ ನೀರು ಪೋಲು ಆಗದ್ರಲ್ಲಿ ಬಳಸಿದ ನೀರು ಬೇರೆಯವರ ಪಾಲಾಗದ್ರಲ್ಲಿ ಜಲಶಕ್ತಿ, ಮನೆಗೊಂದು ಮಾಡಿ ಇಂಗುಗುಂಡಿ, ಇದರಿಂದ ಆಗುವುದು ಅಂತರ್ಜಲ ವೃದ್ಧಿ ಅಂತಕ್ಕಂಥ ಕಾನ್ಸೆಪ್ಟನ್ನ ಇಟ್ಕೊಂಡು ಆ ನೀರನ್ನ ಹಾರ್ವೆಸ್ಟ್ ಮಾಡಿದ್ದೀನಿ.
ಹಾಂ ಹಾಂ
ಬೋರಿಗೆ ಆ ಬಾವಿ ನೀರು ಬರ್ತದೆ,
ರಿಚಾರ್ಜ್ ಆಗುತ್ತೆ, ಹಾಂ
ರಿಚಾರ್ಜ್ ಆಗುತ್ತೆ. ಅದ್ರ ತುಂಬಿದ ಮೇಲೆ ಇಲ್ಲಿ ಬರ್ತದೆ,
ಹಾಂ ಹಾಂ ಓಕೆ.
ಇಲ್ಲಿ ಬರುತ್ತೆ. ಇಲ್ಲಿ ಬಂದಮೇಲೆ ಟ್ರೈನಿಂಗ್ ಸೆಂಟರ್ ಇದೆ. ಇಲ್ಲಿ
ಹಾಂ ಓಕೆ.
ಟ್ರೈನಿಂಗ್ ಸೆಂಟರ್ ಕೆಳಗಡೆ ಟ್ಯಾಂಕ್ ಇದೆ.
ಹಾಂ
ಹಿಂಗೆ ಬಚ್ಚಲ್ ನೀರನ್ನ ಏನಾಗುತ್ತೆ ಅಂತ ಪ್ರಯೋಗ ಮಾಡಿದ್ವಿ, ಬೋರಿಗೆ ಪ್ರಯೋಗ ಮಾಡಿದ್ವಿ. ಪ್ರಯೋಗ ಇಲ್ಲಿ 10 ಅಡಿ ಗುಂಡಿ ತೆಗೆದ್ವಿ. ಇದನ್ನು 10-12 ಅಡಿ ಗುಂಡಿ ತೆಗೆದ್ವಿ.
ಹಾಂ
ಕೆಳಗೆ ಜಲ್ಲಿ ಹಾಕಿದ್ವಿ.
ಹಾಂ ಸರ್.
ಜಲ್ಲಿ ಹಾಕಿ ನೀರು ಬಿಡ್ತೀವಿ ಇದಕ್ಕೆ.
ಹಾಂ ಸರ್.
ನೀರು ಬಿಟ್ಟು ಆ ನೀರು ಬರ್ತದೆ, ಬಂದು ಇಂಗುತ್ತೆ. ಅದಕ್ಕೆ ಹಿಂಗಿ ಆ ಬೋರ್ಗೆ ಹೋಗುತ್ತೆ.
ಓಕೆ.
ಆ ಬೋರ್ಗೆ ಹೋದ್ರೆ ಆ ಕ್ವಾಲಿಟಿ ಕ್ವಾಂಟಿಟಿ ಯಾವ್ಯಾವ್ದು ಏನೂ ಚೇಂಜ್ ಆಗಿಲ್ಲ.
ಅಲ್ಲ ಸರ್, ಇದು ನಿಮ್ಮ ಮನೇಲಿ ಬಳಸಿದ್ದು ಬಚ್ಚಲು ನೀರಿದು?
ಬಚ್ಚಲ್ ನೀರು ಕ್ವಾಲಿಟಿ ಏನೂ ಇಂಪ್ರೂವ್ ಆಗಿದೆ.
ಹಾಂ
ಕ್ವಾಲಿಟಿ ಫುಲ್ ಕಂಪ್ಲೀಟ್ ಚೇಂಜ್ ಆಗಿಲ್ಲ, ಏನು ಚೇಂಜ್ ಆಗಿಲ್ಲ.
ಓಕೆ.
ಕ್ವಾಲಿಟಿ ಹಾಗೆ ಇದೆ, ಕ್ವಾಂಟಿಟಿ ಹಾಗೆ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಕ್ವಾಂಟಿಟಿ ಜಾಸ್ತಿ ಆಗಿದೆ ಅಷ್ಟೇ, ನೀರಿನ ಇಳುವರಿ ಜಾಸ್ತಿ ಆಗಿದೆ.
ಓಕೆ. ಅಂದರೆ ಬಚ್ಚಲು ನೀರು ಕೂಡ ವೇಸ್ಟ್ ಮಾಡ್ತಲ್ಲ ನೀವು?
ಇಲ್ಲ, ಯಾವ್ಯಾವುದು ಒಂದು ಇಲ್ಲಿ ಅಯ್ಯಪ್ಪ ಮಸಗಿ ತೋಟದಲ್ಲಿ ಯಾವುದೂ ವೇಸ್ಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾಯಿ ಮೂತ್ರ ಒಂದು ಹಾರ್ವೆಸ್ಟ್ ಮಾಡಿಲ್ಲ ನಾವು, ಬಾಕಿ ಎಲ್ಲ ಹಾರ್ವೆಸ್ಟ್ ಮಾಡಿದ್ವಿ.
ಹ್ಞೂ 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 ಓಕೆ.
ನನ್ನ ಹೆಸರು ಅಯ್ಯಪ್ಪ ಮಸಗಿ ಅಂತ. ಮೂಲತಃ ನಾನು ಗದಗ ಜಿಲ್ಲೆಯ ನಾಗರಾಳ್ ಗ್ರಾಮದವನು. ನಾವು ಹುಟ್ಟಿದ್ದು ಬಯಲುಸೀಮೆ. ನಾನು ಕೃಷಿ ಮಾಡ್ಬೇಕಂತ ಮೊದಲೆಲ್ಲ ನಾನು mechanical engineer, basically mechanical engineer ನಾನು. ನನಗೆ ಮೊದಲು ನೀರು ಮತ್ತು ಇದ್ರ ಬಗ್ಗೆ ನಾನು ಕೆಲಸ ಮಾಡ್ತಾಯಿದ್ದೆ. ಫಸ್ಟೆಲ್ಲ ಎರಡೂ ಕಡೆ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಕಂಪನಿನಲ್ಲಿ ಇದು ಭಾಳ ಫೇಮಸ್ ಆಗಿಬಿಟ್ಟೆ ನಾನು ನೀರಿನ ಬಗ್ಗೆ. ಭಾಳ ಜನ ಕರೀಲಿಕ್ಕತ್ತಿದ್ರು. ಕಂಪ್ನಿಯಲ್ಲಿ ರಜೆಗಳು ಕೊಡಲಿಲ್ಲ, ಭಾಳ ಕಷ್ಟ ಅನಿಸ್ತು ನನಗೆ. ಆಗ ಯಾವ್ದಾದ್ರು ಒಂದು ಬಿಡಬೇಕಂತ ತೀರ್ಮಾನ ಮಾಡಿದೆ. ಹೋಗಾಗ L&T ಅದು ಬಿಡೋದು ವಾಸಿ ಅಂತ ತಿಳ್ಕೊಂಡು ಕೆಲಸ ಬಿಟ್ಟೆ.
ಯಾವ ಇಸ್ವಿಲಿ ಸರ್?
11 ವರ್ಷ, 2002ರಲ್ಲಿ ನಾನು ಕೆಲಸ ಬಿಟ್ಟೆ.
ಹಾಂ ಹಾಂ
ಕೆಲಸ ಬಿಟ್ಟು 2002ರಿಂದ ಪೂರ್ತಿ ಇದರಲ್ಲೇ ಇನ್ವಾಲ್ವ್ ಆದೆ ನಾನು.
ಹ್ಞೂ
ಇದರಲ್ಲಿ ಇನ್ವಾಲ್ವ್ ಆಗಿ ವಾಟರ್ ಲಿಟ್ರಸಿ ಫೌಂಡೇಶನ್ ಅಂತ ಸ್ಟಾರ್ಟ್ ಮಾಡಿದೆ.
Water literacy ಅಂದರೆ ಜೀವಜಲವಾಗಿರುವ ನೀರಿನ ಸಂವರ್ಧನೆ, ಉಳಿಕೆ, ಬಳಕೆ, ಗಳಿಕೆ ಮತ್ತು ಪುನರ್ಬಳಕೆ ಬಗ್ಗೆ ನಗರ ಹಾಗೂ ಗ್ರಾಮೀಣ ಪ್ರದೇಶದ ಜನತೆಗೆ ಜಲಶಿಕ್ಷಣ ನೀಡಿ ಈ ರಾಜ್ಯವನ್ನು ಜಲಸಾಕ್ಷರತಾ ರಾಜ್ಯವನ್ನಾಗಿ ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ವಾಟರ್ ಲಿಟರಸಿ ಫೌಂಡೇಶನ್ ಅಂತ ಸ್ಟಾರ್ಟ್ ಮಾಡಿದೆ.
ಸ್ಟಾರ್ಟ್ ಮಾಡೋಕ್ಕೆ ಏನು ಕಾರಣ ಸರ್?
ಅದನ್ನು ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಅಂತಂದ್ರೆ, ನಾನು ಹುಟ್ಟುತ್ತಾ ಅಗ್ರಿಕಲ್ಚರ್ ಫ್ಯಾಮಿಲಿಯಲ್ಲೇ ಹುಟ್ಟಿದ್ದೆ. ನಾನು ನಮ್ಮ ತಂದೆ ಮಾಡ್ತಾ ಇರೋದೆಲ್ಲ ನೋಡ್ತಾ ಇದ್ದೆ. ಮಾಡ್ತಾ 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 ಬರ್ತಾ ಬರುವಾಗ ನಮ್ಮ ತಂದೆ ನಾನೇನು ಕೆಲಸಕ್ಕೆ ಹಚ್ಚಲಿಲ್ಲ, ಅವ್ರು ಮಾಡೋದೆಲ್ಲ ನೋಡಲಿಕ್ಕೆ ನನಗೆ ಅವಕಾಶ ಕೊಟ್ಟರು. ಎಲ್ಲ ನೋಡ್ಕೊತ ಬಂದೆ ನಾನು. ನೋಡ್ತಾ ನೋಡ್ತಾ ಬಂದುವಾಗ ನಾನು ಒಂಥರ ಅವ್ರ ಮೇಲೇ ರಿಸರ್ಚ್ ಮಾಡಿದ್ದೆ. ಆ್ಯಕ್ಚುಲಿ ರಿಸರ್ಚ್ ಮಾಡಿದ್ದೆ ನಮ್ಮ ತಂದೆ ತಾಯಿ ಮೇಲೆ. ತಂದೆಗೆ ಭಾಳ ಅಗಾಧ ಜ್ಞಾನ, ನೀರು ಮತ್ತು ಇದ್ರ ಮೇಲೆ ಅಗಾಧ ಜ್ಞಾನ ಇತ್ತು. ತಾಯಿಗೂ ಜ್ಞಾನ ಇತ್ತು, ಆದರೆ ಹೆಬ್ಬಟ್ಟು, ಅವ್ರಿಗೆ ಹೇಳಕ್ಕೆ ಬರ್ತಿರಲಿಲ್ಲ ಅವ್ರಿಗೆ.
ಓಕೆ ಓಕೆ
ನನಗೆ ಹೇಳಕ್ಕೆ ಬರ್ತಾಯಿದೆ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ
ನಾನು ಮಾಡಿದ್ದನ್ನು ಹೇಳ್ತಾ ಬಂದೆ. ಹೇಳ್ತಾ ಹೇಳ್ತಾ ಬಂದಾಗೆಲ್ಲ ಭಾಳ ಫೇಮಸ್ ಆಗ್ಬಿಟ್ಟೆ ನಾನು. ಇದರಲ್ಲಿ ಭಾಳ ಫೇಮಸ್ ಆದೆ.
ಹ್ಞೂ ಹ್ಞೂ.
ಫೇಮಸ್ ಆಗುತ್ತಲೇ ಕೆಲಸ ಸಿಕ್ತು ನನಗೆ. 1981ರಲ್ಲಿ L&Tನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಾಗಿ ಕೆಲಸ ಸಿಕ್ತು ನನಗೆ. ಕೆಲಸಕ್ಕೆ ಸೇರಿಕೊಂಡೆ. ಕೆಲಸಕ್ಕೆ ಸೇರಿಕೊಂಡು ಅಲ್ಲಿ ಕೂಡ ಅದೇ ಕೆಲಸ ಮಾಡ್ತಾಯಿದ್ದೆ. ಏನೋ ರಜೆ ದಿನಗಳಲ್ಲಿ ಕೆಲಸ ಮಾಡ್ತಾಯಿದ್ದೆ. ಈ ನೀರು ಬಗ್ಗೆನೇ ಕೆಲಸ ಮಾಡ್ತಾಯಿದ್ದೆ. ಅದರೊಳಗೆ ಭಾಳ ಭಾಳ ಫೇಮಸ್ ಆಗಿಬಿಟ್ಟೆ. ಫೇಮಸ್ ಆಗಿ 23 ವರ್ಷ ಕೆಲಸ ಮಾಡಿದೆ L&Tನಲ್ಲಿ. 1989, 83ರಲ್ಲಿ ಮದುವೆ ಆದೆ. ಶಾರದಾದೇವಿ ಅಂತಕ್ಕಂಥವಳ ಮದುವೆ ಆದೆ. ಮದುವೆ ಬಂದು ಹಾಗೆಯೇ ನಾನು ಇದೇ ಕೆಲಸನ ಸ್ಟಾರ್ಟ್ ಮಾಡಿದೆ. 92 2002 ತನಕ ಕೆಲಸ ಮಾಡಿದೆ. 2002ಕ್ಕೆ ಅದನ್ನು ನಾನು VRS ತೊಗೊಂಡೆ. VRS ತೊಗೊಂಡು ಬಿಟ್ಬಿಟ್ಟು ಆಮೇಲೆ ಇದನ್ನೇ ಫುಲ್ಲಾಗಿ ಮಾಡೋಣ ಅಂತಕೊಂಡು ಫುಲ್ ಟೈಮಾಗಿ ಇದೇ ಕೆಲಸ ಮಾಡ್ತಾಯಿದ್ದೀನಿ. ನನ್ನ 4 ಮಕ್ಕಳು ಇದೇ ಫೀಲ್ಡಲ್ಲಿದ್ದಾರೆ. ನನ್ನ 4 ಮಕ್ಕಳು, 3 ಜನ ಹೆಣ್ಮಕ್ಳು, 1 ಜನ ಗಂಡು ಮಗ ಇದೇ ಫೀಲ್ಡಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ನೀರು ಅಂತಂದರೆ ನಾವು ಅತ್ಯಮೂಲ್ಯ ಅಂತೀವಿ, ಅದು ಜಾಸ್ತಿ ಇಲ್ಲ. ತುಂಬ ಜನ ಅಂದ್ಕೊಂಡಿದ್ದಾರೆ ಈ ಭೂಮಿ ಮೇಲೆ ಮುಕ್ಕಾಲು ಭಾಗ ನೀರೇ ಇರೋದು ಅಂತ.
ಹಾಂ, ಈಗ ಏನಂತಾರೆ ರೈತರು ಬೋರ್ ಹಾಕ್ತೀವಲ್ಲ, ಈಗ ಬೋರ್ ಹಾಕುವಾಗ ಏನಂತಾನೆ ರೈತ, ಏನಂತಾನೆ, ಭೂಮಿನಲ್ಲಿ 3 ಭಾಗ ನೀರಿದೆ, ಒಂದೇ ಭಾಗ ಭೂಮಿ ಇದೆ ಅಂತ ಹೇಳ್ತಾರೆ. ಈಗ ಅದು ಇಲ್ಲ, ಅಷ್ಟಿಲ್ಲ. ಎಲ್ಲ ನೀರೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಎಲ್ಲ ನೀರು ಸಮುದ್ರ ಸೇರ್ತಾಯಿದೆ. ಹೋಗಿ ಹೋಗಿ ಸಮುದ್ರ ಸೇರಿ ಇವತ್ತು ಕೆಲವು ಕಡೆ ಸ್ವಲ್ಪ ಇದೆ, ಕೆಲವು ಕಡೆ ಸ್ವಲ್ಪ ಇಲ್ಲ. ಈ ವರ್ಷ ಏನೋ ಸ್ವಲ್ಪ ಜಾಸ್ತಿ ಮಳೆ ಆಯಿತು, ಹಾಗಾಗಿ ಸ್ವಲ್ಪ ಏನೋ ಬೋರ್ಗಳೇನೋ ಸ್ವಲ್ಪ ಚಾರ್ಜ್ ಆದವು. ಆದರೂ ಈಗ ಬೇಸಿಗೆ ಬಂತು, ಈಗ ಕಡಿಮೆ ಆಗ್ತಾ ಬರ್ತಾಯಿದ್ದಾವೆ. ಫುಲ್ಲೆಲ್ಲ ಬೆಂಗಳೂರು ಪಂಗ್ಳೂರೆಲ್ಲ 2-2 ಸಾವಿರ ಅಡಿ ಹಾಕಿದ್ರು, ಬೋರ್ ಹಾಕಿದ್ರು ನೀರಿಲ್ಲ, ನೀರಿಲ್ಲವೇ ಇಲ್ಲ, ಅದು ತದ್ರೂಪ ನೀರಿಲ್ಲ. ರೀಚಾರ್ಜ್ ಮಾಡೋದು ಭಾಳ ಮುಖ್ಯ. ಈಗ ರೀಚಾರ್ಜಿಂಗ್ ಭಾಳ ಮುಖ್ಯ ಅಂತಕ್ಕಂಥದ್ದನ್ನು ನಾವು ಕಂಡುಕೋಬೇಕು.
ಹ್ಞೂ
ಆ ರೀಚಾರ್ಜ್ ಮಾಡೋದನ್ನು ಜನ ತಿಳ್ಕೊಬೇಕು, ರೀಚಾರ್ಜನ್ನು ಜನಗಳು ಮಾಡಬೇಕು. ಎಲ್ಲ ಪ್ರತಿಯೊಂದು ಬೋರಿಗೆ ಮಾಡಿದಾಗ ಪ್ರತಿಯೊಬ್ಬರಿಗೂ ನೀರು ಸಿಗ್ತದೆ.
ಈಗ ಒಬ್ಬರು ಮಾಡಿ ಒಬ್ಬರು ಬಿಟ್ಟಪ್ಪ ಅಂದ್ರೆ ಏನು ಪ್ರಯೋಜನ ಇಲ್ಲ. ಎಲ್ಲರೂ ಅದನ್ನು ಮಾಡ್ಕೋಬೇಕು. ಮಾಡ್ಕೊಂಡಾಗ ನೀರು ಸಿಗ್ತದೆ, ಎಲ್ಲರಿಗೂ ಸಿಗುತ್ತೆ.
ಅಲ್ಲ, ರೀಚಾರ್ಜ್ ಮಾಡಿದ್ರೆ ನಾವು ಎಷ್ಟು ಮೇಲಿಂದ ಬಿಡ್ತೀವಿ ಅಷ್ಟೇ ನೀರು ತಿರ್ಗಾ ಕೆಳಗಡೆಯಿಂದ ಬರುತ್ತೆ ತಾನೆ?
ಹಾಂ, ಕೆಳಗಡೆ ಬರ್ತವೆ. ಇನ್ನು ಇನ್ನೊಂದು ಏನಂದ್ರೆ ಒಳಗಡೆ ಹಾಕ್ತೇವಲ್ಲ ನಾವು, ನೀರು ಹಾಕ್ತೇವಲ್ಲ, ಹಾಕುವಾಗ ಒಂದು ನಾವು 10% ಹಾಕಿದರೆ ಇನ್ನು 90% ಬೇರೆ ಕಡೆಯಿಂದ ಬರ್ತದೆ ನೀರು ಒಳಗಡೆನೆ.
ಹಾಂ. ಈಗ ಯಾವ ರೀತಿ? ಈಗ ನಾನು ಇಲ್ಲೊಂದು 10% ಹಾಕ್ತೀನಿ, ಬೇರೆ ಕಡೆಯಿಂದ 90% ಹೆಂಗೆ ಬರುತ್ತೆ?
10% ಇಲ್ಲ, ಅದು ಎಳೀತದಲ್ಲ, ಇದು ಚಾರ್ಜ್ ಆಗುತ್ತಲ್ಲ, ಇದು ಪ್ರೋಗ್ರೆಸಿವ್ ಚಾರ್ಜ್ ಆಗುತ್ತೆ.
ಹಾಂ ಹಾಂ.
ಹಾಗೇ ಚಾರ್ಜ್ ಆಗ್ತಾ ಹೋಗುತ್ತೆ. ಚಾರ್ಜ್ ಆದಾಗ ಅದಕ್ಕೆ ಆ ನೀರು ಸಿಗುತ್ತೆ, ಅದು ಜಾಸ್ತಿ ಆಗುತ್ತೆ.
ಓಕೆ. ಹಾಂ ಹಾಂ.
ಈಗ ಒಂದು ಬರೇ ನೀವು ಇಂಗಿಸಿದಷ್ಟೇ ನೀರು ಸಿಗಲ್ಲ ನಿಮಗೆ, ಇಂಗಿಸಿದಷ್ಟೇ ಸಿಗಲ್ಲ.
ಹ್ಞೂ. ಓಕೆ.
ನಾವು ಬೇರೆ ನೀರು ಅದಕ್ಕೆ ಸೇರ್ತದೆ, ಸೇರ್ಕೊಂಡು ನೀರು ಜಾಸ್ತಿ ಬರೋದು, ಆವಾಗ ಜಾಸ್ತಿ ಆಗುತ್ತೆ ನೀರು.
ಹಾಂ ಹಾಂ. ಹಾಂ ಓಕೆ. ಹಾಂ ಹಾಂ.
ಇದು ಅಟ್ರ್ಯಾಕ್ಟ್ ಮಾಡುತ್ತೆ, ತನ್ನ ಫ್ಯಾಮಿಲಿನ ಅಟ್ರ್ಯಾಕ್ಟ್ ಮಾಡ್ತದೆ.
ಹಾಂ.
ನೀರಿನ ಫ್ಯಾಮಿಲಿ ಏನಿದೆಯಲ್ಲ ಆ ಫ್ಯಾಮಿಲಿನ ಅಟ್ರ್ಯಾಕ್ಟ್ ಮಾಡ್ತದೆ. ಅದಕ್ಕೆ ಬೇರೆ ನೀರು ಬರ್ತದೆ, ಆ ನೀರು ಸಿಕ್ಕು ನಿಮಗೆ ನೀರು ಜಾಸ್ತಿ ಆಗೋದು.
ಹ್ಞೂ ಹ್ಞೂ. ಓಕೆ ಸರ್, ಈಗ ನಾವು ನೋಡ್ತೀವಲ್ಲ ಬೋರ್ನಲ್ಲಿ ನಿರಂತರವಾಗಿ ನೀರು ಬರ್ತಾನೆ ಇರುತ್ತೆ. ಏನು ಕೆಳಗಡೆ ತುಂಬ ದೊಡ್ಡದಾದ ಕೆರೆಗಳಿರುತ್ತಾ?
ಹಾಂ, ಕೆಳಗಡೆ ಏನಾಗಿದೆ ಅಂತ ಹೇಳಿದರೆ, ಕೆಳಗಡೆ ಭೂಮಿ ಮೇಲೆ ಹೇಗೆ ಕೆರೆಗಳಿದಾವೆ, ಭೂಮಿ ಮೇಲೆ ಹೇಗೆ ಹೊಳೆ ಹಳ್ಳಗಳಿದಾವೆ, ಅದೇ ಥರ ಭೂಮಿ ಒಳಗಿದಾವೆ. ಏನು ಹೇಳ್ತಾರೆ, ಬೋರ್ ಹಾಕುವಾಗ ಪಾಯಿಂಟ್ ಚೇಂಜ್ ಆಗ್ಬೇಕಂತ ನೋಡಿ, ಕಲ್ಲು ಚೇಂಜ್ ಆಗ್ಬೇಕಂತ ಹೇಳ್ತಾರೆ ಗೊತ್ತಾ?
ಹ್ಞೂ. ಓಕೆ.
ಕಲ್ಲು ಚೇಂಜ್ ಆಗ್ಬೇಕಂತ ಹೇಳ್ತಾರೆ, ಈಗ ಸಿಗುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಕಲ್ಲು, ಕರೆ ಕಲ್ಲು ಬಿಳೆ ಕಲ್ಲು ಎರಡೂ ಸೇರಲ್ಲ, ಅದು ಗ್ಯಾಪ್ ಕ್ರಿಯೇಟ್ ಆಗುತ್ತೆ.
ಹಾಂ ಹಾಂ.
ಆ ಗ್ಯಾಪು ಎಷ್ಟೋ ಕಿಲೋಮೀಟ್ರ್ ಗಟ್ಟಲೆ ಇರ್ತದೆ, ಅದು ಕಿಲೋಮೀಟ್ರ್ ಗಟ್ಟಲೆ. ಅವು ಎಲ್ಲಿದ್ದಾವೆ? ಬಿಜಾಪುರ, ಬಾಗಲಕೋಟೆ ಆ ಕಡೆ ಇದ್ದಾವೆ.
ಹಾಂ
ಅವು ದೊಡ್ಡ ದೊಡ್ಡ ಇದು ಆ ಥರ ಇದಾಗುವಂಥವು, ಚಾರ್ಜ್ಗಳು ಆಗುವಂಥವು ಆ ಕಡೆ ಇದ್ದಾವೆ.
ಹಾಂ.
ಇಲ್ಲಿ ಬೆಂಗಳೂರು, ಬಾಗಲಕೋಟೆ ಇಲ್ಲೆಲ್ಲ ಹೇಗಿದೆ ಅಂತ ಹೇಳಿದ್ರೆ, ಇಲ್ಲಿ ಕೆರೆಗಳಿದ್ದಾವೆ.
ಹಾಂ.
ಒಂದು ಕಲ್ಲು ಮತ್ತೊಂದು ಕಲ್ಲು ನಡುವೆ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಆ ಗ್ಯಾಪ್ ಕೆರೆ 10 ಎಕರೆ, 20 ಎಕರೆ, 30 ಎಕರೆ ಕೆರೆ ಇರ್ತೈತೆ. ಆ ಕೆರೆಯಾಗ ನೀರು ಇರುತ್ತನ ನೀರು ಬರ್ತದೆ.
ಹೌದು.
ಕೆರೆ ಬತ್ತಂದ್ರೆ ಬತ್ತಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾವು ತುಂಬುವಾಗ ಅದು ತುಂಬುತ್ತೆ,
ಓಕೆ, ನಾವು ರೀಚಾರ್ಜ್ ಮಾಡಿದ್ರೆ ಅದು ತುಂಬುತ್ತೆ.
ಅದು ತುಂಬುತ್ತೆ. ಅದು ತುಂಬಿಕೊಂಡು ಆಮೇಲೆ ಅದು ನಮಗೆ ನೀರು ಸಿಗುತ್ತೆ, ಜಾಸ್ತಿ ಆಗೋ ಚಾನ್ಸಸ್ಸು ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ಅಲ್ಲಿ ಹರಿತದಲ್ಲ, ಹರಿಯುವಾಗ ಬೇರೆ ಕಡೆ ಹರ್ಕೊಂಡು ಹೋಗ್ಬಿಡ್ತದೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅಲ್ಲಿ ಒಂದೇ ಕಡೆ ಇರಲ್ಲ ನೀರದು, ಅದೆಲ್ಲ ಮುಂದೆಲ್ಲ ಎಲ್ಲೋ ಹೋಗ್ಬಿಡ್ತದೆ.
ಅದು ಹೊಳೆ, ಇದು ಕೆರೆ.
ಅದು ಹೊಳೆ, ಇದು ಕೆರೆ,
ಹಾಂ ಹಾಂ ಹಾಂ. ಓಕೆ.
ಎರಡೂ ಇದಾಗತ್ತೆ.
ಹಂಗಾಗಿ ಅಲ್ಲಿ ನೀರು ಸಿಗಲ್ಲ ಬೋರ್ ಕೊರ್ಸಿದ್ರು.
ಸಿಗುತ್ತೆ, ಎಲ್ಲ ನೀರು ಸಿಕ್ಕೇ ಸಿಗುತ್ತೆ, ಸಿಗುತ್ತಲ್ಲ ಅದು ಅದು ಇಲ್ಲೆಲ್ಲ ಇನ್ನೊಂದು ಕಡೆ ಸಿಗುತ್ತಲ್ಲ, ಇನ್ನೊಂದು ಕಡೆ
ಹಾಂ ಹಾಂ.
ಹೌದು.
ಸಿಗುತ್ತೆ ಸಿಗುತ್ತೆ, ನೀರು ಸಿಗುತ್ತೆ, ಸಿಕ್ಕಲ್ಲ ಅಂತ ಸಿಗುತ್ತದೆ.
ಹಾಂ ಹಾಂ.
ಇಲ್ಲಿ ಏನಂತ ಹೇಳಿದ್ರೆ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲ 10 ಅಡಿ 20 ಅಡಿ ಒಂದೊಂದು ಬೋರ್ ಹಾಕಿದ್ದಾರೆ, ಎಲ್ಲ ತೆಗೆದಾಕ್ಬಿಟ್ಟಿದ್ದಾರೆ, ಏನಿಲ್ಲ ಇಲ್ಲಿ.
ಹ್ಞೂ ಹ್ಞೂ.
ಇಲ್ಲಿ ಸಿಗಲ್ಲ.
ಅದೇನೆ ನಾನು ಅನ್ಕೊಳ್ಳೋದು. ಈಗ ಸಿಟಿಲಿ ಇರ್ತಾರೆ, ಈಗ ಬೆಂಗಳೂರಲ್ಲಿ ಇರ್ತೀರಲ್ವ ನೀವು, ಬೆಂಗಳೂರಲ್ಲಿ ಒಂದೊಂದು ಪಕ್ಕನೆ ಮನೆ, ಒಂದು ಏರಿಯಾದಲ್ಲಿ ಒಂದು 1000 ಮನೆಯೇ ಇರುತ್ತೆ. 1000 ಮನೆಗೆ 1000 ಬೋರು ಇರುತ್ತೆ.
1000 ಅರ್ಥ
ಆ 1000 ಬೋರು ಕೂಡ ನೀರು ತೆಗ್ದು ಬಂದಿರುತ್ತೆ ಆಚೆಗೆ,
ನೀಚೆ ಬಂದಿರುತ್ತೆ, ಎಲ್ಲ ಎಲ್ಲ ಬತ್ತಿ ಹೋಗಿರ್ತವೆ.
ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ ಅವರು. ಏನಪ್ಪ ನಾನು ಬೋರ್ನ ನಾನು ರೀಚಾರ್ಜ್ ಮಾಡಬೇಕು ಅನ್ನೋ ಪ್ರಮೇಯನೇ ಬರಲ್ಲ, ರೈತ ಮಾತ್ರ ರೀಚಾರ್ಜ್ ಮಾಡೋದು.
ಅಲ್ಲ, ಅವರು ರಿಚಾರ್ಜ್ ಮಾಡ್ತಾರೆ ಅಲ್ಲ, ಭಾಳ ಜನಕ್ಕೆ ಗೊತ್ತಿಲ್ಲ ರಿಚಾರ್ಜ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಗೊತ್ತಿಲ್ಲ.
ಹಾಂ ಹಾಂ. ಅಲ್ಲ, ಅಕಸ್ಮಾತ್ ಈಗ ಬೆಂಗಳೂರಲ್ಲಿ ಯಾವ್ದಾದ್ರು ಒಂದು ಬೋರ್ ಫೇಲ್ಯೂರ್ ಆಗಿ ಬರ್ತಿತ್ತು, ಒಂದು 3-4 ವರ್ಷ ಬಂದು ನಿಂತೋಯ್ತು ಅಂದರೆ ಅವನು ಕುಡಿಯೋಕೆ ಏನು ಮಾಡಬೇಕು? ತಪ್ಪಿದ್ರೆ ಮನೆ ಬಳಕೆಗೆ ಏನು ಮಾಡಬೇಕು?
ಅಲ್ಲ, ಅದಕ್ಕೆ ಅವ್ರು ರಿಚಾರ್ಜ್ ಮಾಡೋರು ಗೊತ್ತಿಲ್ಲ ಅವ್ರಿಗೆ, ನಮ್ಮ ಥರ ಜನಗಳು ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ನಮ್ಮ ಥರ ಜನಗಳು ಸಿಕ್ಕರೆ, ತಿಳಿಸಿ ಹೇಳೋರು ಸಿಕ್ಕರೆ, ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡೋರು ಇದ್ದರೆ ಅವ್ರು ಮಾಡ್ತಾರೆ.
ನಾನು ಇದನ್ನು ಯಾವುದೂ ಎಕ್ಸಾಂಪಲೇ ನೋಡಿಲ್ಲ, ಎಲ್ಲ ನೀರು ಬರ್ತಾನೆ ಐತೆ ಈಗಲೂ.
ಈಗ ಎಷ್ಟೋ ಬತ್ತಿ ಹೋಗಿದ್ದಾವೆ, ಎಷ್ಟೋ ಜನ ಬತ್ತಿ ಹೋಗಿದ್ದಾವೆ, ಎಷ್ಟೋ ಜನ ಬರ್ತಾ ಇದ್ದಾವೆ.
ಹಾಂ ಹಾಂ. ಈಗ ಮನೆಯವರು ರೀಚಾರ್ಜ್ ಮಾಡ್ಕೋಬೇಕಂಗಾರೆ?
ಎಲ್ಲ ಪ್ರತಿಯೊಬ್ಬರು ರಿಚಾರ್ಜ್ ಮಾಡಬೇಕು ಅಂದಾಗ ನಮಗೆ ಬೋರ್ ಸಿಗುತ್ತೆ, ನೀರು ಸಿಗ್ತದೆ.
ಹಾಂ ಹಾಂ. ಓಕೆ
ಪ್ರತಿಯೊಬ್ಬರು ರಿಚಾರ್ಜ್ ಮಾಡ್ಕೋಬೇಕು.
ಸರ್, ಮನೆಯವನು ಯಾವ ಮೂಲದಿಂದ ರೀಚಾರ್ಜ್ ಮಾಡ್ತಾನೆ ಸರ್ ಅವನು?
ಮನೆ ಮಾಳಿಗೆ ಮೇಲೆ ಬರ್ತದಲ್ಲ, ಮಾಳಿಗೆ ನೀರಿದೆಯಲ್ಲ, 30-40ಯಿಂದ 1,20,000 ಲೀಟ್ರ್ ಬರ್ತದೆ ಒಂದು ವರ್ಷಕ್ಕೆ.
ಹಾಂ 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 ಹಾಂ
30-40 ರೂಪಾಯಿಂದ ಬೆಂಗಳೂರು ಬೀಳೋ ಮಳೆಯಿಂದ 1,20,000 ಲೀಟ್ರ್ ಬರ್ತದೆ.
ಹಾಂ.
1,20,000 ಹಾಕಿದ್ನಪ್ಪ ಅಂತಂದ್ರೆ 3 ಜನ ಕುಟುಂಬ ಇದ್ದರೆ ಒಂದು ವರ್ಷಕ್ಕಾಗೋಷ್ಟು ನೀರು ಇರ್ತದೆ, ಒಂದು ವರ್ಷಕ್ಕಾಗೋಷ್ಟು ನೀರು ಇರ್ತದೆ.
ಹ್ಞೂ ಹ್ಞೂ. ಓಕೆ.
5 ಜನ ಕುಟುಂಬ ಇದ್ದರೆ 200 ದಿವ್ಸಕ್ಕೆ ಬಳಸುವಷ್ಟು ನೀರು ಇರ್ತದೆ.
ಹಾಂ ಹಾಂ.
ಆ ನೀರನ್ನು ಬಳಸ್ಬೋದು ಅವರು.
ಓಕೆ.
ಅಥವಾ ಓಪನ್ ಸ್ಪೇಸು, ಡ್ರೈನೇಜು, ಎಲ್ಲ ಕಡೆ ಅವಕಾಶ, ಸಾಕಷ್ಟು ಅವಕಾಶಗಳು ಇದ್ದಾವೆ.
ಹಾಂ ಹಾಂ.
ನಾನು ನೋಡ್ತಿರಲ್ಲ ಹೋಗುವಾಗ, ನೋಡು, ನಾನು ಕರೆಯುವಾಗ ನೋಡ್ತಿರಲ್ಲ, ನೋಡೋ ಸಾಕಷ್ಟು ಅವಕಾಶಗಳು ರಿಚಾರ್ಜ್ ಮಾಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬೆಂಗಳೂರೊಳಗೆ ಮಳೆ ಆಗುತ್ತಲ್ಲ ಈಗ, ಒಂದು ವರ್ಷ ಮಳೆ, ಒಳ್ಳೆ ಮಳೆ ಆದಾಗ ಸರಿಯಾಗಿ ನಾವು ಹಾರ್ವೆಸ್ಟ್ ಮಾಡಿ ಇಟ್ಕೊಂಡ್ರೆ 3 ವರ್ಷ ಬಳಸ್ಬೋದು.
ಹಾಂ ಹಾಂ ಹಾಂ. ಓಕೆ.
800 ಸ್ಕ್ವೇರ್ ಕಿಲೋಮೀಟ್ರ್ ಇದೆ ಬೆಂಗಳೂರು, ಮಳೆ ಆಗುತ್ತೆ.
ಹ್ಞೂ. ಓಕೆ.
ಅದನ್ನೆಲ್ಲ ಪ್ರಾಪರಾಗಿ ಹಾರ್ವೆಸ್ಟ್ ಮಾಡಿ ಪ್ರಾಪರಾಗಿ ಇಟ್ಕೊಂಡ್ರೆ ಒಂದು ವರ್ಷದ ನೀರನ್ನ 3 ವರ್ಷ ಬಳಸ್ಬೋದು.
ಹಾಂ ಹಾಂ.
ಅಷ್ಟು ಅವಕಾಶಗಳಿದಾವೆ.
ಓಕೆ.
ಆದರೆ ಯಾರೂ ಮಾಡ್ತಾಯಿಲ್ಲ, ಎಲ್ಲ ಹರಿದು ಒಳಗೆ ಬಿಡ್ತಾಯಿದ್ದಾರೆ.
ಹ್ಞೂ. ಹೌದು,
ಹರಿದು ಒಳಗೆ ಹೋಗುತ್ತೆ, ಅಥವಾ ಎಲ್ಲಿದೆಯೋ ಅಲ್ಲಿ ಹರಿದು ಹೋಗುತ್ತೆ.
ಕರೆಕ್ಟು. ಹೌದು. ಅಂದರೆ ಸರ್, ಈಗ ಮಳೆ ನಮಗೆ ಎಲ್ಲದಕ್ಕೂ ಸೊಲ್ಯೂಷನ್ ಅನಿಸುತ್ತೆ, ಕುಡಿಯೋ ನೀರಿಗೂ ಕೂಡ.
ಮಳೆನೇ ಸೊಲ್ಯೂಷನ್ನು.
ಹಾಂ ಹಾಂ.
ಮಳೆ ಆಗೋದೇ 100 ದಿನ, ವರ್ಷದಲ್ಲಿ ಆಗೋದೇ 100 ದಿವಸ ಮಳೆ ಆಗೋದು.
ಹೌದು. ಹಾಂ.
100 ದಿವಸದಲ್ಲಿ ಆ 100 ದಿವಸನೇ ಅದನ್ನು ಸರಿಯಾಗಿ ಪ್ರಾಪರಾಗಿ ಹಾರ್ವೆಸ್ಟ್ ಮಾಡಿಟ್ಕೊಂಡ್ರೆ ಅದನ್ನು 100 ವರ್ಷ ಸರಿಯಾಗಿ ಬಳಸ್ಕೊಬೋದು.
ಅದೇ ಆರಾಮಾಗಿ ಕುಡಿಯೋ ನೀರು ಕೂಡ ನಾವು ಉಳಿಸ್ಕೋಬೋದು.
ಯಾವ್ಯಾವುದಕ್ಕೂ ಸಮಸ್ಯೆ ಇಲ್ಲ, ಯಾವುದಕ್ಕೂ ಸಮಸ್ಯೆ ಇಲ್ಲ.
ಹ್ಞೂ. ಮಳೆ ನೀರನ್ನ ನಾವು ಶೇಖರಣೆ ಮಾಡಿ ಕುಡಿಬೋದು ಅದೇ ನೀರನ್ನ.
ಅದೇ ನೀರು ಕುಡಿಬೋದ್ರಪ್ಪ. ನನ್ನ ಮನೆಗೆ ಬಂದರೆ ನನ್ನ ಮನೆ 23 by 30 ಇರೋದು ಅಷ್ಟೇ.
ಹ್ಞೂ
ಮ್ಯಾಗ ರೂಫ್ ವಾಟರ್ ತಂದು ಬೋರ್ಗೆ ಹಾಕಿದ್ದೀನಿ.
ಬೋರ್ಗೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಅದು ನೀರು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ.
ಹ್ಞೂ
ಮನೆ ಮಾಳಿಗೆ ನೀರನ್ನ ಒಂದು ಗುಂಡಿ ಇದಕ್ಕೆ ಏನು ಫಿಲ್ಟ್ರ್ ಮಾಡಿ ಸಂಪಿಗೆ ಹಾಕಿದ್ದೀನಿ.
ಹ್ಞೂ
ಬಚ್ಚಲು ನೀರು, ಮನೆ ಬಚ್ಚಲು ನೀರಿದೆಯಲ್ಲ, ಪೋಲಾಗದ್ರಲ್ಲಿ ಬಳಸಿದ ನೀರು ಬೇರೆಯವರ ಪಾಲಾಗದ್ರಲ್ಲಿ ಜಲಶಕ್ತಿ, ಮನೆಗೊಂದು ಮಾಡಿ ಇಂಗು ಗುಂಡಿ, ಇದರಿಂದ ಆಗುವುದು ಅಂತರ್ಜಲ ವೃದ್ಧಿ ಅಂತಕ್ಕಂಥ ಕಾನ್ಸೆಪ್ಟನ್ನ ಇಟ್ಕೊಂಡು ಆ ನೀರನ್ನ ಹಾರ್ವೆಸ್ಟ್ ಮಾಡಿದ್ದೀನಿ.
ಓಕೆ. ಹಾಂ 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 ಓಕೆ.
4 ಅಡಿ ಬೈ 20 ಅಡಿ ಗುಂಡಿ 1986ರಾಗ ತೆಗೆದು ನಾನು ಮನೆ ಕಟ್ಟಿಸಿದ್ದೀನಿ ನಾನು.
ಹಾಂ ಹಾಂ
ಅವಾಗ ತೆಗೆದು ಆ ನೀರನ್ನ ಅಲ್ಲಿ ಬಿಟ್ಟಿದ್ದೀನಿ. ಇವತ್ತಿಗೂ ತೆಗೆದಿಲ್ಲ, ಇವತ್ತಿಗೂ ನೋಡಿಲ್ಲ. ನನ್ನ ಬೋರ್ನಾಗ ನೀರು ಸಿಕ್ಕಿದ್ದು 29 ಅಡಿಗೆ.
ಹಾಂ
2,000-2,000 ಅಡಿಗೆ ನೀರು ಸಿಕ್ಕಿಲ್ಲ. ನಂತರ ಸಿಕ್ಕಿದ್ದು 29 ಅಡಿ. ನನ್ನ ಬೋರ್ ಇವತ್ತಿಗೂ 100 ಅಡಿ,
ಹ್ಞೂ ಹ್ಞೂ ಹ್ಞೂ
100 ಅಡಿ ಬೋರು.
ಓಕೆ.
5 ನಿಮಿಷಕ್ಕೆ ನಮ್ಮ ಮನೆ ಎಲ್ಲ ತುಂಬಿಡ್ತವೆ.
ಹಾಂ ಹಾಂ
100 ಅಡಿ ಬೋರ್ ಅಮೃತಹಳ್ಳಿಯಲ್ಲಿ 100 ಅಡಿ ಬೋರು ಯಾವಾಗ ಬಂದು ನೋಡ್ಕೊಳ್ಳಿ.
ಹಾಂ ಓಕೆ. ನಿಮ್ಮ ಮನೆಯಲ್ಲಿ?
100 ಅಡಿ borewell.
ಹಾಂ ಸರ್. ನಿಮ್ಮ ತೋಟದಲ್ಲಿ ಎಷ್ಟು ಬೋರ್ ಕೊರೆಸಿದ್ದೀರಾ ಸರ್?
ನನ್ನ ತೋಟದಲ್ಲಿ ಒಂದು 3 ಬೋರ್ದವು, 3 ಬೋರ್ದವು.
3 ಬೋರು. ಓಕೆ.
350 ಅಡಿ, 500 ಅಡಿ
ಹಾಂ. ಅದನ್ನು ಹೆಂಗೆ ನೀವು ರೀಚಾರ್ಜ್ ಮಾಡ್ತಾಯಿದ್ದೀರಾ ಸರ್?
ರಿಚಾರ್ಜ್ ಮಾಡಿದ್ವಲ್ಲ.
ಹಾಂ
ಈಗ ಇಲ್ಲಿ ಕಂಪ್ಲೀಟ್ ತೊಗೊಂಡ್ರೆ ಇದು 26 ಎಕರೆ ಇದೆ.
ಹಾಂ
ಇದಕ್ಕೆ ಹಿಂದ್ಗಡೆ
ಓಕೆ.
250 ಎಕರೆ ಇದೆ ಈ ಕಡೆ,
ಹ್ಞೂ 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 ಅದೇ ಅದೇ ಎಲ್ಲ ಸೇರಿ 250 ಎಕರೆ.
ಬೇರೆಯವ್ರ ಲ್ಯಾಂಡ್ 250 ಎಕರೆ ಇದೆ.
ಹಾಂ
ಅದಕ್ಕೆಲ್ಲದಕ್ಕೂ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ.
ಹಾಂ ಹಾಂ
ಅಂದರೆ ಕಂಪಾರ್ಟ್ಮೆಂಟ್ ಬಂಡಿಂಗ್ ಅಂತ ಮಾಡಿದ್ದೀನಿ.
ಓಕೆ.
ಅಂದರೆ ಬಿದ್ದ ಮಳೆಯೊಳಗೆ 30 ರಿಂದ 40% ಅಲ್ಲಿ ಹಿಂಗಿ ಹೆಚ್ಚಾದ ಈ ಕಡೆ ಬರ್ತದೆ.
ಹ್ಞೂ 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 ಓಕೆ. ಹರಿದು ಹೋಗಲ್ವಾ?
ಅಲ್ಲ, ಮೊದಲೇನಾಕಿತ್ತು, ಎಲ್ಲ ನೀರು ಒಂದೇ ಸರಿ ಹರಿದು ಬಂದು ಈ ತೋಟಕ್ಕೆ ಫ್ಲಡ್ ಆಗಿಬಿಡೋದು.
ಹಾಂ. ಓಕೆ.
ಈಗ 30 ರಿಂದ 40% ನೀರು ಅಲ್ಲೇ ಹಿಂಗುತ್ತೆ.
ಈಗ ಹೆಂಗೆ ಸರ್ ಮಾಡಿದ್ರಿ ಅದು?
ಅದು ಬಂಡ್ ಹಾಕಿದ್ದೀನಿ, ಕಂಪಾರ್ಟ್ಮೆಂಟ್ ಬಂಡಿಂಗ್ ಅಂಥೇಳಿ ಅದಕ್ಕೆ ಬಂಡಿಂಗ್ ಹಾಕಿದ್ದೀನಿ ನಾನು.
ಹಾಂ ಹಾಂ
2 ಎಕರೆ ಒಂದೊಂದು ಪ್ಲಾಟ್ ಮಾಡಿದ್ದೀನಿ.
ಓಕೆ. ಹಾಂ ಹಾಂ
2 ಎಕರೆ ಒಂದೊಂದು ಪ್ಲಾಟ್, 2 ಎಕರೆಗೆ ಒಂದೊಂದು ಪ್ಲಾಟ್, 2 ಎಕರೆಗೆ ಒಂದು ಪ್ಲಾಟ್ ಮಾಡಿದ್ದೀನಿ.
ಹಾಂ ಸರ್. ಹಾಂ ಹಾಂ
ಆ ನೀರನ್ನೆಲ್ಲದನ್ನು ಆ ಹೊಲದಾಗ ಹಿಂಗಂಗೆ ಮಾಡಿದ್ದೀನಿ.
ಹಾಂ ಸರ್.
ಹೆಚ್ಚಾದ ನೀರನ್ನ ಹರಿದು ಬರಲಿಕ್ಕೆ ಅಲ್ಲೊಂದು ಕೆರೆ ಮಾಡಿದ್ದೀನಿ,
ಹಾಂ ಹಾಂ
ಅಲ್ಲೊಂದು ಕೆರೆ ಮಾಡಿದ್ದೀನಿ. ಇಲ್ಲೊಂದು ಬಾವಿ ಇದೆ.
ಓಕೆ.
ಒಟ್ಟು ಇದ್ರ 11 ಕೆರೆಗಳದಾವೆ.
ಎಷ್ಟು ಎಕರೆ ಒಳಗೆ?
26 ಎಕರೆಯೊಳಗೆ
26 ಎಕರೆ ನಿಮ್ಮ ಒಂದು ಭೂಮಿಯಲ್ಲಿ.
ಭೂಮಿಲಿ 11 ಕೆರೆಗಳಿದಾವೆ.
ಹಾಂ ಹಾಂ
ಒಂದು ಬಾವಿ ಇತ್ತಲ್ಲಿ, ಆ ಬಾವಿನ ಕೆರೆ ಮಾಡಿದ್ದೀನಿ, ಕೆರೆ ಮಾಡಿಬಿಟ್ಟಿದ್ದೀನಿ.
ಹಾಂ ಸರ್. ಹಾಂ ಹಾಂ
ಆ ನೀರಲ್ಲಿ ಬಂದು ಬೀಳುತ್ತೆ. ಇವತ್ತಿಗೂ ತುಂಬಿದೆ ಬಾವಿ. ಆ ಬಾವಿ ಪ್ಲಸ್ ಬೋರ್ ಇದೆ, ಅಲ್ಲೇ ಬೋರ್ ಹಾಕಿದ್ದೀನಿ.
ಹಾಂ ಹಾಂ
ಆ ಬೋರಿಗೆ ಆ ಬಾವಿ ನೀರು ಬರ್ತದೆ,
ರೀಚಾರ್ಜ್ ಆಗುತ್ತೆ, ಹಾಂ
ರಿಚಾರ್ಜ್ ಆಗುತ್ತೆ. ಅದ್ರ ತುಂಬಿದ ಮೇಲೆ ಇಲ್ಲಿ ಬರ್ತದೆ,
ಹಾಂ ಹಾಂ ಓಕೆ.
ಇಲ್ಲಿ ಬರುತ್ತೆ. ಇಲ್ಲಿ ಬಂದಮೇಲೆ ಟ್ರೈನಿಂಗ್ ಸೆಂಟ್ರ್ ಇದೆ ಇಲ್ಲಿ, training centre.
ಹಾಂ Okay.
Training centre ಕೆಳಗಡೆ ಟ್ಯಾಂಕ್ ಇದೆ.
ಹಾಂ ಕೆಳಗಡೆ
ಕೆಳಗಡೆ 72, 22, 12 ಅಡಿದು ಟ್ಯಾಂಕ್ ಇದೆ ಕೆಳಗಡೆ.
ಸಂಪ್. ಹಾಂ, ಅದು ಯಾವ ಟ್ಯಾಂಕ್ ಹೇಳಿ?
ಅದು ರೇನ್ ವಾಟರ್ ಸಂಪು.
ಹಾಂ ಹಾಂ
ಕೆಳಗಡೆ ಟ್ಯಾಂಕ್ ಕಟ್ಟಿ ಮ್ಯಾಗ ನಾನು ಟ್ರೈನಿಂಗ್ ಸೆಂಟರ್ ಕಟ್ಟಿರೋದು.
ಹಾಂ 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 ಓಕೆ.
72, 22, 12 ಅಡಿ ಆಳದ್ದು ಟ್ಯಾಂಕ್ ಕಟ್ಟಿದ್ದೀನಿ.
ಹ್ಞೂ ಹ್ಞೂ.
ಟ್ಯಾಂಕ್ ಕಟ್ಟಿ ಅದಕ್ಕೆ ಕೆಳಗಡೆ ಬಾಟಮ್ ಜಲ್ಲಿ ಆಗಿದೆ ಅಷ್ಟೇ, ಒಂದು ಅಡಿ ಜಲ್ಲಿ ಆಗಿದೆ ಅಷ್ಟೇ, ಮತ್ತೆ ಇನ್ನೇನಿಲ್ಲ.
ಅಲ್ಲಿ ಬೋರ್ ಇದೆಯಾ ಅಲ್ಲಿ?
ಅಲ್ಲಿ ಬೋರ್ ಇದೆ.
ಹಾಂ, ಅಲ್ಲಿ ನೀವು ತೊಟ್ಟಿ ಕಟ್ಟಿರೋದವು.
ಈ 4 ಲಕ್ಷ ಲೀಟ್ರ್ ತುಂಬುತ್ತೆ, 4 ಲಕ್ಷ ಲೀಟ್ರ್ ಸಂಪ್ ತುಂಬುತ್ತೆ.
ಹಾಂ,
ತುಂಬಿದ ಮೇಲೆ ಬೋರ್ಗೆ ಹೋಗುತ್ತೆ ನೀರು,
ಓಕೆ.
ಬೋರ್ಗೆ ಹೋಗುತ್ತೆ. ಬೋರ್ಗೆ ಹೋದ್ರೆ ಆಮೇಲೆ ಬೋರ್ ತುಂಬಿದ ಮೇಲೆ ಅದು ಮುಂದೆ ಆಚೆಗೆ ಹೋಗುತ್ತೆ.
ಹಾಂ ಸರ್.
ಆಯಿತಾ? ಇನ್ನೊಂದು ಏನಂದರೆ ಇಲ್ಲಿ 2 ಲಕ್ಷ ಲೀಟ್ರ್, 2 ಕೋಟಿ ಲೀಟ್ರದ್ದು ಟ್ಯಾಂಕ್ ಇದೆ ಅಲ್ಲಿ ಮುಂದಿದೆ, ತೋರಿಸ್ತೀನಿ ಅಲ್ಲಿ.
ಎಲ್ಲಿ ಸರ್? ಹಾಂ ಹಾಂ ಓಕೆ. ಹಾಂ
2 ಕೋಟಿ ಲೀಟರ್ ಟ್ಯಾಂಕ್ ಇದೆ.
ಹಾಂ ಹಾಂ
2 ಕೋಟಿ ಲೀಟರ್ ನೀರು ಅದಕ್ಕೆ ಹರಿದು ಬರ್ತದೆ, ಅದಕ್ಕೆ ತುಂಬುತ್ತೆ.
ಓಕೆ.
ತುಂಬಿದ ಮೇಲೆ 14 ಅಡಿ ಕ್ರಾಸ್ ಆದಮೇಲೆ ಆ ಕೆರೆ 22 ಅಡಿ ಆಳ ಇರೋದು,
ಹಾಂ ಹಾಂ ಹಾಂ
22 ಅಡಿ ಆಳ ಇದೆ. 14 ಅಡಿ ಕ್ರಾಸ್ ಆದಮೇಲೆ ಈ ಬೋರ್ಗೆ ಓಪನ್ ಆಗುತ್ತೆ.
ಹಾಂ.
ಇಲ್ಲಿ
ಇದು
ಈ ಬೋರ್ಗೆ ಹೋಗುತ್ತೆ.
ಹಾಂ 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 ಓಕೆ.
ಅಲ್ಲಿಂದ ಪೈಪ್ಲೈನ್ ಹಾಕಿದ್ದೀನಿ ಏಕ, ಪೈಪ್ಲೈನ್ ಹಾಕಿ ಇದಕ್ಕೆ ನೀರು ಬಿಡ್ತೀನಿ. ಇದಕ್ಕೆ 14 ಅಡಿ ಕ್ರಾಸ್ ಆದಮೇಲೆ ಇದು ಬರ್ತಾ ಆ ಕೆರೆ ತುಂಬಿದರೆ 23 ದಿವಸ ನೀರು ಬರ್ತೈತಿ ತೋಟಕ್ಕೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
23 ದಿನ ನೀರು ಹರಿದು ಈ ತೋಟಕ್ಕೆ ಬರ್ತದೆ.
ಓಕೆ ಓಕೆ.
ಅಲ್ಲೇನಿದೆ 500 ಅಡಿ ಕ್ಯಾಚ್ಮೆಂಟ್ ಇದೆ ಅದಕ್ಕೆ.
ಮಳೆ ಬೀಳುವಂಥ ಪ್ರದೇಶ. ಅಷ್ಟು ಜಾಗದಲ್ಲಿ ಎಷ್ಟು ಮಳೆ ಬೀಳುತ್ತೆ ಅಂತ ಲೆಕ್ಕಾಚಾರ ಹಾಕಿದ್ರೆ ನೀವು?
ಅದು ಲೆಕ್ಕ ಹಾಕಿಂದಪ್ಪ ಅಂತಂದ್ರೆ 750 ಮಿಲಿಮೀಟರ್ ಮಳೆ ಆಗುತ್ತೆ ಒಂದು ವರ್ಷಕ್ಕೆ ಇಲ್ಲಿ.
ಹಾಂ ಹಾಂ.
ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಲೆಕ್ಕ ಹಾಕಿ ಅದು ಎಷ್ಟಾಗತ್ತೆ ಅಷ್ಟಾಗತ್ತೆ.
ಹೌದೌದು. ಹಾಂ.
ಎಷ್ಟಪ್ಪ ಅಂತಂದ್ರೆ ಕೋಟಿಗಟ್ಟಲೆ ಬರ್ತದೆ ನೀರಲ್ಲಿ
ಹ್ಞೂ. ಕೋಟಿಗಟ್ಟಲೆ ಲೀಟ್ರ್ ನೀರಲ್ಲಿ ಇರುತ್ತೆ.
ಇರ್ತದೆ. ಅದು ಫಸ್ಟ್ ಮಳೆ ಮಾತ್ರ ಹಿಡ್ಕೊತೀನಿ ನಾನು 2 ಕೋಟಿ ಲೀಟ್ರ್ ನೀರನ್ನ, ಆಮೇಲೆ ಹಿಡ್ಕೊಳ್ಳಲ್ಲ.
ಹಾಂ ಹಾಂ ಹಾಂ.
ಈಗಂತೂ ಕೆರೆ ಒಣಗಿದೆ ಪರವಾಗಿಲ್ಲ, ಮುಂದೆ ಆಮೇಲೆ ಮಳೆ ಬಂದಮೇಲೆ ನೀರು ಇರ್ತದೆ ಅಲ್ಲಿ, ಸ್ವಲ್ಪ ನೀರು ಹಿಡ್ಕೊಳ್ಳುತ್ತೆ, ಆಮೇಲೆ ಹರಿದ್ಬಿಟ್ಟು ಮುಂದಕ್ಕೆ ಹೋಗುತ್ತೆ.
ಹೌದು. ಹಾಂ ಹಾಂ. ಓಕೆ.
ಆ 2 ಕೋಟಿ ಲೀಟರ್ ನೀರಿನೊಳಗೆ ಇಲ್ಲಿ ಇದಕ್ಕೆ ಬರುತ್ತೆ, ಈ ಬೋರಿಗೆ ಬರ್ತದೆ.
ಹ್ಞೂ ಹ್ಞೂ
ಈ ಬೋರ್ಗೆ ಅಲ್ಲೊಂದು ನನ್ನೊಂದು ಬೋರು, ಇನ್ನೊಂದು ನಮ್ಮ ಫ್ರೆಂಡ್ ಬೋರ್ದೆ ಅಲ್ಲಿ, 3 ಬೋರ್ಗೆ ಚಾರ್ಜ್ ಮಾಡಿದ್ದೀನಿ.
ಹ್ಞೂ ಹ್ಞೂ. ಓಕೆ ಓಕೆ ಸರ್. ಅಂದರೆ ನೀವು ಪೈಪ್ನ ಫುಲ್ಲು ಭೂಮಿಲಿ ಒದಗಿಸ್ಕೊಂಡು ಬಂದಿದ್ದೀರಲ್ಲ
ಆ ಪೈಪ್ ಹುಗಿದು ಬಿಟ್ಟಿದ್ದೀನಿ ಕೆಳಗಡೆ.
ಕೆಳಗಡೆ ಫುಲ್ಲು. ಎಷ್ಟು ಅಡಿ ಆಳದಲ್ಲಿದೆ ಪೈಪ್ಗಳು?
ಇದು 6 ಅಡಿ ಆಳದಿದೆ,
6 ಅಡಿ ಆಳದಲ್ಲಿ. ಓಕೆ.
6 ಇಂಚ್ ಪೈಪು 6 ಅಡಿ ಆಳದಲ್ಲಿ ಹಾಕಿದ್ದೀನಿ.
ಹಾಂ ಹಾಂ. ಓಕೆ.
ಆ ನೀರು ಹರಿದು ಇದು ಬೋರಿಗೆ ಬರ್ತದೆ.
ಬೋರಿಗೆ ಬರುತ್ತೆ.
ಇಲ್ಲಿ ಬಂದು ಈ ಬೋರು 2 ದಿವಸ ಬೇಡ, 3 ದಿವಸ ಅಷ್ಟೇ ಅದು
ಹ್ಞೂ ಹ್ಞೂ ಹ್ಞೂ. ಇಲ್ಲೇ ಚಾರ್ಜ್ ಆಗ್ಬಿಡುತ್ತೆ.
ಚಾರ್ಜ್ ಆಗ್ಬಿಡ್ತದೆ.
ಹಾಂ ಹಾಂ ಓಕೆ ಸರ್, ಇಂಥ ತುಂಬ ಮಾಡೆಲ್ಗಳು ನಿಮ್ಮ ತೋಟದಲ್ಲಿ ಇದ್ದಾವೆ.
ಹೌದು.
ಇದನ್ನೆಲ್ಲ ನೀವು ತೋರಿಸ್ಕೊಡ್ಬೇಕು ಸರ್. ಈಗ ಏನು ಹೇಳಿ, ಜನಕ್ಕೆ ಬೇಕಾಗಿರೋದೇ ನೀರನ್ನು ಹಿಡಿದು ಇಟ್ಕೊಳ್ಳೋ ಅಂಥದ್ದು ಒಂದು ಯುಕ್ತಿ, ಅದೇ ಗೊತ್ತಿಲ್ಲ.
ಹಾಂ,
ಟ್ರೆಂಚ್ ತೆಗಿಸ್ತಾರೆ ಸರ್, ನೀರು ಹರಿದೋಗ್ಲಿ ತಪ್ಪಿದ್ರೆ ನೀರು
ಇಲ್ಲಿಲ್ಲ, ಇಲ್ಲಿದೆ ನೋಡಿ, ಇಲ್ಲಿದೆ
ಅಲ್ಲ ಸರ್. ಟ್ರೆಂಚಿನ ಮಹತ್ವ ಏನು ಸರ್?
ಅಲ್ಲಿ ಟ್ರೆಂಚ್ ಏಕಾಯ್ತು ನೋಡಿ, ಅದೆಲ್ಲ ಹರಿದು ಹೋಗಕ್ಕೆ ನೀರು ಹರಿದು ಹೆಚ್ಚಾದ ಹರಿದು ಹೋಗ್ಲಿಕ್ಕೆ ಅದಕ್ಕೆ.
ಹೌದು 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 ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಬರುತ್ತೆ ನೀರು, 2 ದಿವಸ 3 ದಿವಸ ಅದು ತಗೊಳುತ್ತೆ.
ಓಕೆ.
ಬಾಕಿ ಇದನ್ನು ಅಲ್ಲಿಂದ ಅಲ್ಲಿ ಪೈಪ್ ಲೈನ್ ಹಾಕಿದ್ದೀನಿ,
ಹಾಂ ಹಾಂ
ಆ ಇದಕ್ಕೆ ಹೋಗುತ್ತೆ.
ಓಕೆ.
ಅಲ್ಲಿಂದ
ಹ್ಞೂ
ಇಲ್ಲಿ 6 ಬಾವಿಗಳಿದಾವೆ, ಈ ಥರ
ಹ್ಞೂ ಹ್ಞೂ ಹ್ಞೂ
6 ಬಾವಿಗಳಿದಾವೆ. 6 ಬಾವಿಗೆ ಪೈಪ್ ಲೈನ್ ಹಾಕಿ ಕನೆಕ್ಟ್ ಮಾಡಿದ್ದೀನಿ.
Okay sir, okay. ಅಂದರೆ ನಾನು ಹೇಳ್ತಾ ಇರೋದು, ಈಗ ಟ್ರೆಂಚ್ ಇದೆಯಲ್ಲ, ಹರಿದು ಹೋಗೋದಲ್ಲದೆ ಒಂದು ಕಡೆ ಹೋಗಿ ನೀರು ಸ್ಟಾಕ್ ಆಗಬೇಕು. ಆ ಥರ ಏನೋ ಒಂದು ಮಾಡಿಕೊಂಡ್ರೆ ಅಲ್ಲಿ ನೀರಿರುತ್ತೆ, ರೀಚಾರ್ಜು ಆಗುತ್ತೆ.
ಇದು ಹೆಚ್ಚಾದ ನೀರು ಹೋಗೋಕಿದು,
ಹಾಂ ಹಾಂ ಓಕೆ.
ಹೆಚ್ಚಾದ ನೀರು ಹೋಗ್ಲಿಕ್ಕೆ
ಹ್ಞೂ ಹೌದು.
ಆ ಹೊಲ್ದಾಗ ನಿಂತು ಇವತ್ತು ಆ ಬೋರಲ್ಲಿ ನೀರು ಬರ್ತದೆ, ಮೇಲ್ಗಡೆ ನೀರು ಹೋಗುತ್ತೆ.
ಹ್ಞೂ
ಈಗ ಅದು ಗೊತ್ತಾಗತ್ತೆ ನಿಮ್ಗೆ, ತೋರಿಸ್ತದೆ ನಿಮಗೆ.
ಹ್ಞೂ ಹ್ಞೂ
ಅದೆಲ್ಲ ಈ ಜಮೀನು ಹಿಂಗಿರೋ ನೀರು ಇವತ್ತಿಗೂ ನೀರು ಚಾರ್ಜ್ ಆಗುತ್ತೆ ನೋಡಿ ಬೋರಲ್ಲಿ,
ಓಕೆ. ಹಾಂ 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 ಹಾಂ
ಇವತ್ತಿಗೂ ಚಾರ್ಜ್ ಆಗುತ್ತೆ.
Okay sir, okay.
ಕಾರಣ ಆ ನೀರು.
ಹಾಂ ಸರ್. ಮತ್ತು ಇನ್ನೂ ಅಂತ ಏನಂತಂದರೆ, ಈಗ ಒಂದು ಬೋರ್ ಫೇಲ್ಯೂರ್ ಆಯಿತು ಅಂದ್ಬಿಟ್ಟು ಇನ್ನೊಂದು ಬೋರ್ ತೆಗಿಸ್ತಾರೆ ಅವ್ರದ್ದೇ ಹೊಲದಲ್ಲಿ, ಪಕ್ಕದಲ್ಲೆಲ್ಲೋ ಪಾಯಿಂಟ್ ಸಿಗುತ್ತೆ.
ಹೌದು
ಹಂಗೆ ಒಂದು ಬೋರ್ ಫೇಲ್ಯೂರ್ ಆಯಿತು, ಒಂದು ಬೋರ್ ಫೇಲ್ಯೂರ್ ಆಯಿತು ಅಂತ ತೆಗಿಸ್ತಾ ತೆಗಿಸ್ತಾ ಹೋದರೆ ಅವ್ನ ಭೂಮಿಯೆಲ್ಲ ಕೊರೆಸ್ಕೊಂಡು ಹೋಗ್ಬೇಕಾಗತ್ತೆ.
ಹೌದು ಹೌದು. ಇಲ್ಲಿ 350 ಅಡಿ ಒಂದು 350 ಅಡಿ borewell ಈಗ 10 ವರ್ಷ ಆಯಿತು.
ಹಾಂ ಹಾಂ ಓಕೆ.
ಅದು ಒಂದೇ ಬೋರ್, ಅದೇ ಅದೇ
ಅಲ್ಲ, ಅಂಥವ್ರು ಈ ಥರ ರೀಚಾರ್ಜ್ ಒಂದಷ್ಟು ಐಡಿಯಾಗಳನ್ನು ಬಳಸ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ.
ಮಾಡಿಕೊಂಡು ಆಯಿತಾ. ಇದಲ್ದೇ ಆ 3 ನನ್ನ ತೋಟ ಇದೆಯಲ್ಲ, 29 ಬಾವಿಗಳಿದಾವೆ ಈ ಥರ.
ಹ್ಞೂ ಹ್ಞೂ ಹಾಂ, ಅದೇ ಅದೇ.
6 ಇಲ್ಲಿದ್ದಾವೆ, ಇನ್ನು ಉಳಿದು ಆ ಕಡೆ ಇದಾವೆ, ಆ ಜಮೀನು ಒಳಗಡೆ ಇದ್ದಾವೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ 189 ಗುಂಡಿ ಮಾಡಿದೆ ನಾನು.
ಹ್ಞೂ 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 ಎಷ್ಟಡಿ ಗುಂಡಿ, ಎಷ್ಟಡಿ ಅಗಲ, ಎಷ್ಟಡಿ?
ಗುಂಡಿ ಒಂದು ಒಟ್ಟು ಮೂರು ಸೈಜ್ ಮಾಡಿದ್ದು ನಾನು.
ಹಾಂ ಹಾಂ
ಇಲ್ಲೇನಂದ್ರೆ ತೆಂಗನ್ನ ತೇಲ್ಸಿ ಹಾಕಬೇಕು, ಬಾಳಿನ ಬಗದು ಹಾಕಬೇಕು ಅಂತ ಹೇಳ್ತಾರೆ.
ಬಗ್ದಾಕ್ಬೇಕು. ಹೌದು.
ನಾನು ಅದನ್ನು ರಿವರ್ಸ್ ಮಾಡಿದ್ದೀನಿ.
ಬಾಳೆನ ತೇಲ್ಸಾಕಿ ತೆಂಗನ್ನು ಬಗ್ದಾಕಿದ್ದೀರ. ಹಾಂ ಹಾಂ ಏಕೆ?
ಎಸ್, ಹಾಂ, ಯಾಕಂದರೆ ತೆಂಗಿಗೆ 200 ಲೀಟ್ರ್ ನೀರು ಬೇಕು,
ಹಾಂ ಹಾಂ
ಒಂದು ದಿವಸಕ್ಕೆ 200 ಲೀಟರ್ ನೀರು ಬೇಕು.
ಹಾಂ
ತೆಗೆದು ಹಾಕಿದರೆ ಅದಕ್ಕೆ ನೀರು ಹೋಗುತ್ತಲ್ಲ ಅಲ್ಲಿ,
ಹಾಂ ಹೌದು.
ನೀರು ಗ್ಯಾರಂಟಿ ತಾನೆ, ಅದಕ್ಕೆ ನೀರು ಕೊಡಬೇಕಾಗಿಲ್ಲ ನಾನು.
ಹಾಂ ಹಾಂ ಹಾಂ
ಅದಕ್ಕೆ 200 ಗುಂಡಿ, 8 8 8 6 6 6 4 4 4
ಹಾಂ ಹಾಂ
ಗುಂಡಿ ತೆಗೆದೀನಿ ಹೊಲದಾಗೆ.
ಹಾಂ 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 ಓಕೆ.
ಗುಂಡಿ ತೆಗೆದು ಅದ್ರಲ್ಲಿ ತೆಂಗು ಹಚ್ಚಿದ್ದೀನಿ.
ಹಾಂ
ಈಗಾಗಲೇ ತೆಂಗು ಅದು ಹಚ್ಚಿಬಿಟ್ಟ ಮೇಲೆ ಈಗಾಗಲೇ ಸ್ವಲ್ಪ ಇದಾಗಿ ಆಗಿ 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 10 ವರ್ಷದ ಅಲೆ ಈಗೆಲ್ಲ ತುಂಬಿಟ್ಟದ.
ಹಾಂ ಓಕೆ.
ತುಂಬಿ ಸಾಕಷ್ಟು ನೀರಾಗಿ ಅದ್ರಾಗ ಒಂದು ಬೋರ್ ತೆಗೆದೀನಿ. ಆ ಬೋರಲ್ಲಿ ಸಫಿಷಿಯಂಟ್ ನೀರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಬರೀ indirect charging, indirect charging,
ಹ್ಞೂ okay.
indirect.
ಹೌದು.
189 ಗುಂಡಿಗಳು, 29 ಬಾವಿಗಳು, ಆಮೇಲೆ ಇದು ಕಂಪಾರ್ಟ್ ಬಂಡಿಂಗ್, ಇದು ಎಲ್ಲದು ಚಾರ್ಜಾಗಿ ವರ್ಷಕ್ಕೊಂದು ಸರಿ ಸ್ವಲ್ಪ ಯಾವಾಗ ಒಂದು ಸರಿ ಮಾತ್ರ, ಒಂದು ಸರಿ ಎರಡು ಸರಿ ಮಾತ್ರ ನೀರು ಆಚೆ ಹೋಗುತ್ತೆ.
ಹಾಂ ಹಾಂ ಓಕೆ.
ಒಟ್ಟು ನಾನು 6.5 ಕೋಟಿ ಲೀಟರ್ ನೀರನ್ನ ಇಂಗಿಸ್ತೇನೆ ಇಲ್ಲಿ.
ಹಾಂ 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 ಓಕೆ.
3.5 ಎಕರೆದಲ್ಲಿ ಎಲ್ಲ ಜಮೀನು ಸೇರಿ 6.5 ಕೋಟಿ ಲೀಟರ್ ನೀರನ್ನ ಜಮೀನಲ್ಲಿ ಇಂಗಿಸ್ತೀನಿ.
ಹಾಂ, ಹಿಂಗಿಸ್ತೀರಾ? ಓಕೆ
ಇನ್ನೊಂದು 2 ಕೋಟಿ 3 ಕೋಟಿ ಇಲ್ಲೆಲ್ಲ ಬೇರೆ ಕಡೆ ಎಲ್ಲ ಇಂಗಿಸ್ತೀನಿ.
ಓಕೆ.
ಹೀಗಾಗಿ ಈ ತೋಟದಲ್ಲಿ ನೀರಿನ ಇಳುವರಿ ಜಾಸ್ತಿ ಆಗಿದೆ.
ಅಭಾವ, ನೀರಿನ ಅಭಾವ ಇಲ್ಲ.
ಅಭಾವ ಇಲ್ಲ, ಅಭಾವ ಇಲ್ಲ, ಅಭಾವ ಬರೋಕ್ಕೆ ಚಾನ್ಸೇ ಇಲ್ಲ.
ಹೌದು. ಈಗ ನೀವು ಇಂಗು ಗುಂಡಿಗಳು ಮತ್ತು ಒಂದಷ್ಟು ಬಾವಿಗಳು ಇದೆಲ್ಲ ಮಾಡಿದ್ದೀರಲ್ವ, ಹಂಗಾಗಿ ನೀರು ಅಲ್ಲೂ ಹೋಗಿ ನಿಂತ್ಕೊಳ್ಳುತ್ತೆ, ಹಂಗೆ ಇಂಡೈರೆಕ್ಟ್ ರಿಚಾರ್ಜ್ ಆಗುತ್ತೆ ಅಂತಂದರೆ.
ಈಗ ಬಾವಿಗಳು ಮಾಡಿಲ್ಲ ಅಲ್ಲಿ. ಹಾಂ,
ಈಗ ನ್ಯಾಚುರಲ್ ಫಾರ್ಮಿಂಗ್ ಮಾಡೋರು ಕಳೆಗಳನ್ನ ಬಿಟ್ಬಿಡ್ತಾರೆ, ಕಳೆಗಳು ಬೆಳೀಲಿ,
ಕಳೆಗಳೇನು ಅದು ಕೂಡ ನೀರು ಇಂಗಿಸುತ್ತೆ.
ಅದು ಕೂಡ ನೀರು ಇಂಗಿಸುತ್ತೆ, ರೀಚಾರ್ಜ್ ಆಗುತ್ತೆ ನ್ಯಾಚುರಲ್ ಆಗಿ ಅಂತ ಅದು ಒಂದು ಮಾತು ಅಂತಾರೆ. ಅದು ಸತ್ಯ ಅಲ್ವಾ?
ಅದು ಸ್ವಲ್ಪ ಸತ್ಯನೇ ಅದು.
ಹಾಂ ಹಾಂ
ಅಂದರೆ ಫುಲ್ ಬರೀ ಕಂಪ್ಲೀಟ್ ಅದರಿಂದನೇ ಆಗಲ್ಲ, ಸ್ವಲ್ಪ ನೀರು ತೇವಾಂಶ ಹಿಡ್ಕೊಂಡಿರುತ್ತೆ, ಬೆಳೆಗಳಿಗೆಲ್ಲ ನೀರು ತಾತ್ಪೂರ್ತಿಕ ಕೊಡ್ತತೆ.
ಹಾಂ ಹಾಂ
ಅದು ರೀಚಾರ್ಜ್ ಮಾಡೋದು ಭಾಳ ಕಮ್ಮಿ ಅದು.
ಹಾಂ
ಅದು ಅಲ್ಲೇ ಅಷ್ಟಕ್ಕೆ ಆ ಪೂರ್ತಕ್ಕೆ ಆ ಬೆಳೆಗಳಿಗೆ ನೀರು ಕೊಡೋಕೆ ಮಾತ್ರ ಅದು ರೀಚಾರ್ಜ್ ಮಾಡುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ರೀಚಾರ್ಜ್ ಮಾಡ್ಬೇಕಾದ್ರೆ ನಾವು ಫೋರ್ಸಬಲ್ ಗುಂಡಿ ತೆಗಿಲೇಬೇಕು.
ಓಕೆ.
ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ನಾವು ಸ್ವಿಮ್ಮಿಂಗ್ ಪೂಲಾಗ ಇರ್ತೀವಪ್ಪ,
ಹಾಂ
ಇಲ್ಲಿ ಗಂಟ ನೀರಾಗಿರ್ತೀವಲ್ಲ,
ಹಾಂ
ನೀರಡಿಕೆ ಆಗುತ್ತೆ, ಆ ನೀರು ಕುಡಿಯೋಕ್ಕಾಗಲ್ಲ.
ಹೌದು, ಆಗಲ್ಲ.
ನಾವು ಬೇರೆ ನೀರನ್ನು ತೊಗೊಂಡು ಕುಡಿದಾಗ ನೀರಡಿಕೆ ಹೋಗುತ್ತೆ
ಹ್ಞೂ ಹ್ಞೂ ಹ್ಞೂ
ಅಲ್ವಾ?
ಹೌದು.
ಆವಾಗ ಅದನ್ನು ಬೇರೆ ತೊಗೊಂಡು ಕುಡ್ದಾಗನ ನೀರಡಿಕೆ ಹೋಗುತ್ತೆ. ಅದೇ ಥರ ನಾವು ರೀಚಾರ್ಜ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ರೀಚಾರ್ಜ್ ಮಾಡಿದಾಗ ಒಳಗಡೆ ಚಾರ್ಜ್ ಆಗುತ್ತೆ.
ಹ್ಞೂ ಅಂದರೆ ಇಲ್ಲಿ ನಾವು ಮೂರು ಥರ ನೋಡಿದ್ವಿ. ಒಂದು, ಕಳೆಗಳು ಬಿಟ್ಟರೆ ಕಡಿಮೆ ಪ್ರಮಾಣದ ರೀಚಾರ್ಜ್ ಆಗುತ್ತೆ. ಎರಡನೇದು, ಗುಂಡಿಗಳನ್ನ ತೆಗೆದು ಅಲ್ಲಿ ನೀರು ಸ್ಟಾಕ್ ಮಾಡಿದ್ರೆ ಇಂಡೈರೆಕ್ಟ್ ರೀಚಾರ್ಜ್ ಆಗುತ್ತೆ. ಇನ್ನೊಂದು, ಆ ಸುತ್ತಾನೆ ಬಾವಿ ಮಾಡಿ ಬೋರ್ಗೆ ಡೈರೆಕ್ಟು ರೀಚಾರ್ಜ್ ಮಾಡಿದ್ರೆ ಡೈರೆಕ್ಟು ರೀಚಾರ್ಜ್ ಹೋಗುತ್ತೆ. ಇದು ಮೂರನೇದು ತುಂಬ ಪ್ರಭಾವ ಬೀರುತ್ತೆ ಅಲ್ವಾ ರೀಚಾರ್ಜ್ ಆಗೋದಕ್ಕೆ?
ಹೌದು, ಪ್ರಭಾವ ಬೀರುತ್ತೆ. ಆಮೇಲೆ ಇನ್ನೊಂದು ಏನಪ್ಪ, ಡೈರೆಕ್ಟ್ ಹಾಕೋದು, ಡೈರೆಕ್ಟ್ ಚಾರ್ಜಿಂಗ್.
ಡೈರೆಕ್ಟ್ ನೀರು ಅಲ್ಲೇ ಹಾಕೋದು.
ಡೈರೆಕ್ಟ್ ಚಾರ್ಜಿಂಗ್ ಅಂದರೆ ಇದು ಇದೆ ನೋಡಿ, ಈಗ ಇದು ರಿಚಾರ್ಜ್ ಫಿಟ್ ಮಾಡಿದ್ದೀನಿ.
ಹ್ಞೂ ಹೌದು.
ಅಲ್ಲಿಂದ ಪೈಪ್ ತಂದಿದ್ದೀನಲ್ಲ, ಪೈಪ್ ತಂದು 23 ದಿನ ನೀರು ಬರ್ತದೆ,
ಹಾಂ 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 ಓಕೆ.
ಹರ್ಕೊಂಬರ್ತದೆ, ಅದಕ್ಕೆ ರೀಚಾರ್ಜ್ ಆಗುತ್ತೆ.
ಹೌದು.
ಅದು ತುಂಬಿದ ಮೇಲೆ ಅಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ ಹೌದು. ಈ ರೀತಿ ಸರ್, ಈ ರೀತಿ ಒಂದಷ್ಟು ಐಡಿಯಾಗಳು ನಮ್ಮ ರೈತರಿಗೆ ನಿಮ್ಮಿಂದ. ಇನ್ನು ಮುಂದಿನ ವೀಡಿಯೋದಲ್ಲಿ ನಿಮ್ಮ ತೋಟದಲ್ಲಿ ಏನೇನು ಮಾಡಿದ್ದೀರಾ ಅದನ್ನೆಲ್ಲ ನನಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ಬೇಕು ಸರ್.
ಆಯ್ತಾ? ಈಗ ಅರ್ಥ ಆಯ್ತಾ?
ಹೋಗೋಣ ಸರ್.
ಅರ್ಥ ಆಯ್ತಾ?
ಈಗ ಥಿಯರಿ ಅರ್ಥ ಆಯಿತು, ಪ್ರಾಕ್ಟಿಕಲ್ ನೋಡೋಣ.
ನಿಮ್ಮ ತೋಟನ? Okay sir.